ನಮಸ್ಕಾರ ವೀಕ್ಷಕರೇ, Media Suddi ಚಾನೆಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಿಮ್ಮ ಜೀವನದಲ್ಲಿ ಅಪಾರವಾದ ಧನ ಸಂಪತ್ತು ಬರುವ ಮೊದಲು ಈ ಒಂಬತ್ತು ಸೂಚನೆಗಳು ನಿಮಗೆ ಕಾಣಿಸುತ್ತದೆ. ಅದು ಯಾವುದೆಂದು ಈ ವಿಡಿಯೋದಲ್ಲಿ ತಿಳಿಸುತ್ತೀವಿ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡಿ ಮತ್ತು ಒಂದು ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ. ಹಿಂದೂ ಧರ್ಮದ ಪ್ರಕಾರ ದೇವಿ ಲಕ್ಷ್ಮಿಯ ಕೃಪೆಯಿಂದಲೇ ಒಬ್ಬ ಮನುಷ್ಯನ ಜೀವನದಲ್ಲಿ ಧನ ಸಂಪತ್ತಿನ ಆಗಮನವಾಗುತ್ತದೆ. ಯಾವ ವ್ಯಕ್ತಿಯ ಮೇಲೆ ಲಕ್ಷ್ಮೀ ದೇವಿಯ ಕೃಪೆ ಇರುತ್ತದೆಯೋ ಆ ವ್ಯಕ್ತಿಯ ಮೇಲೆ ಹೊನ್ನಿನ ಮಳೆಯೇ ಸುರಿಯುತ್ತದೆ. ಹಾಗೆ ಲಕ್ಷ್ಮೀ ದೇವಿಯು ಒಲಿದಾಗ ಕೆಲವು ಸಂಕೇತಗಳು ಕೂಡ ಕಾಣಲು ಸಿಗುತ್ತವೆ. ಯಾವುದೇ ವ್ಯಕ್ತಿಯ ಭಾಗ್ಯ ಬದಲಾಗುವ ಸಮಯದಲ್ಲಿ, ಅಂದರೆ ಅವನ ಅದೃಷ್ಟ ಕೈ ಹಿಡಿಯುವ ಸಮಯದಲ್ಲಿ ಕೆಲವು ವಿಶೇಷವಾದ ಸಂಕೇತಗಳು ಕಾಣಲು ಸಿಗುತ್ತವೆ. ಇಂತಹ ಸಂಕೇತಗಳ ಬಗ್ಗೆ ಮೊದಲೇ ಅವನಿಗೆ ತಿಳಿದಿದ್ದರೆ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಲಾಭವನ್ನು ಪಡೆದುಕೊಳ್ಳಲು ಸಹಾಯವಾಗುತ್ತದೆ. ವಾಸ್ತುಶಾಸ್ತ್ರದಲ್ಲಿ ಕೆಲವು ವಿಶೇಷವಾದ ಸಂಕೇತಗಳ ಬಗ್ಗೆ ತಿಳಿಸಲಾಗುತ್ತದೆ. ಈ ಸಂಕೇತಗಳು ಯಾರ ಜೀವನದಲ್ಲಿ ಕಾಣಲು ಸಿಗುತ್ತದೆಯೋ ಆ ವ್ಯಕ್ತಿಯ ಜೀವನದಲ್ಲಿ ಆದಷ್ಟು ಬೇಗನೆ ಸುಖ, ಸಮೃದ್ಧಿ, ಸಂಪತ್ತು ಮತ್ತು ಐಶ್ವರ್ಯದ ಆಗಮನವಾಗಲಿದೆ. ಮೊದಲನೆಯದು, ನೀವು ಯಾರಿಗಾದರೂ ಹಣ ಕೊಡುವಾಗ ಅಥವಾ ಹಣವನ್ನು ತೆಗೆದುಕೊಳ್ಳುತ್ತಿರುವಾಗ ನಿಮ್ಮ ಕೈಯಿಂದ ಹಣ ತಪ್ಪಿ ಹೋದರೆ ಅರ್ಥ ಮಾಡಿಕೊಳ್ಳಿ, ಬೇಗನೆ ನಿಮಗೆ ಧನಲಾಭ ಆಗಲಿದೆ ಎಂದು. ಹಾಗೆ ಗುರುವಾರದ ದಿನ ಹುಡುಗಿಯೊಬ್ಬಳು ಹಳದಿ ಬಟ್ಟೆಯಲ್ಲಿ ಕಾಣಿಸಿದರೆ ಅದು ನಿಮಗೆ ಶುಭ ಶಕುನವಾಗಲಿದೆ. ಯಾಕಂದರೆ ವಾಸ್ತುಶಾಸ್ತ್ರದ ಪ್ರಕಾರ ಹಳದಿ ಬಣ್ಣ ಅದೃಷ್ಟವನ್ನು ಬಿಂಬಿಸುತ್ತದೆ. ಅಷ್ಟೇ ಅಲ್ಲದೆ ಬೆಳಗಿನ ಹೊತ್ತಿನಲ್ಲಿ ನಿಮ್ಮ ಮನೆಯ ಬಾಗಿಲಲ್ಲಿ ಗೋವಿನ ಆಗಮನವಾಗುವುದು ಅಥವಾ ನಿಮಗೆ ಕೇಸರಿ ಬಣ್ಣದ ಗೋವಿನ ದರ್ಶನವಾಗುವುದು ಕೂಡ ಧನಲಾಭದ ಲಕ್ಷಣವಾಗಿದೆ. ಎರಡನೆಯದಾಗಿ, ಯಾವ ವ್ಯಕ್ತಿ ಕನಸಿನಲ್ಲಿ ಹವಳ ಮತ್ತು ಕಿರೀಟ ಇತ್ಯಾದಿಗಳು ಕಾಣುತ್ತಾನೋ ಅಂಥವರ ಮನೆಯಲ್ಲಿ ಲಕ್ಷ್ಮೀ ದೇವಿಯು ಸ್ಥಾಯಿ ರೂಪದಲ್ಲಿ ವಾಸ ಮಾಡುತ್ತಾಳೆ. ಅಷ್ಟೇ ಅಲ್ಲದೆ ಕನಸಿನಲ್ಲಿ ಬಿಳಿ ಬಣ್ಣದ ಹಾವೊಂದು ನಿಮ್ಮ ಬಲಕೈಗೆ ಕಚ್ಚುವುದು ಕೂಡ ಅದೃಷ್ಟದ ಸಂಕೇತವಾಗಿದೆ. ಹಾಗಾಗಿ ಇಂತಹ ಕನಸುಗಳು ನಿಮಗೆ ಧನಲಾಭದ ಸಂಕೇತವನ್ನು ಕೊಡುತ್ತದೆ. ಮೂರನೆಯದಾಗಿ, ಕನಸಿನಲ್ಲಿ ಯಾರಾದರೂ ನಿಮಗೆ ಹಣವನ್ನು ಕೊಡುತ್ತಿದ್ದರೆ ಅಥವಾ ನಿಮಗೆ ಎಲ್ಲಿಂದಾದರೂ ಧನ ಪ್ರಾಪ್ತಿಯಾಗಿದ್ದರೆ ಇದರಿಂದ ತಿಳಿಯುವುದೇನೆಂದರೆ ಆದಷ್ಟು ಬೇಗ ನಿಮ್ಮ ಮನೆಗೆ ಲಕ್ಷ್ಮೀ ದೇವಿಯ ಆಗಮನವಾಗಲಿದೆ, ಆದ್ದರಿಂದ ನಿಮಗೆ ಧನ ಪ್ರಾಪ್ತಿಯಾಗಲಿದೆ ಎಂದು. ನಾಲ್ಕನೆಯದಾಗಿ, ಹಾರುತ್ತಿರುವ ಹಕ್ಕಿಯ ಹಿಕ್ಕೆ ನಿಮ್ಮ ಮೇಲೆ ಬೀಳುವುದು. ಯಾವಾಗಲಾದರೂ ನಿಮ್ಮ ಮೇಲೆ ಹಕ್ಕಿ ಹಿಕ್ಕೆಯನ್ನು ಹಾಕಿದರೆ ಅದಕ್ಕೆ ಖಂಡಿತ ಬೇಸರಗೊಳ್ಳುವ ಅಗತ್ಯವಿಲ್ಲ. ಯಾಕೆಂದರೆ ಮಾನ್ಯತೆ ಪ್ರಕಾರ. ಅಷ್ಟೇ ಅಲ್ಲದೆ ನೀವು ಯಾವುದೇ ಯಾತ್ರೆಯ ಮಾಡುವಾಗ ಅದರ ತೀರ್ಥ ಯಾತ್ರೆಗೆ ಹೋದಾಗ ಹಾವು ಅಥವಾ ಕೋತಿ ಕಾಣಿಸುವುದು ಕೂಡ ಉತ್ತಮ ಸಮಯ ಬರುವ ಮತ್ತು ಜೀವನದ ಆರ್ಥಿಕ ಸಮಸ್ಯೆಗಳು ದೂರವಾಗುವ ಸಂಕೇತವಾಗಿರುತ್ತದೆ. ಐದನೆಯದಾಗಿ, ರಾತ್ರಿ ಹೊತ್ತಿನಲ್ಲಿ ಆಕಾಶದಲ್ಲಿ ನಿಮಗೆ ಬೀಳುತ್ತಿರುವ ನಕ್ಷತ್ರ ಕಾಣಿಸುವುದು. ರಾತ್ರಿಯ ಹೊತ್ತಲ್ಲಿ ನಕ್ಷತ್ರವನ್ನು ಬೀಳುತ್ತಿರುವುದನ್ನು ಕಂಡರೆ ತಕ್ಷಣ ಮನಸ್ಸಿನಲ್ಲಿ ಏನಾದರೂ ಬೇಡಿಕೊಳ್ಳುವುದು ಉತ್ತಮ.
ಕೆಲವು ಮಾನ್ಯತೆಗಳ ಪ್ರಕಾರ ಬೀಳುತ್ತಿರುವ ನಕ್ಷತ್ರವನ್ನು ಕಂಡು ಮನಸ್ಸಿನಲ್ಲಿ ಏನಾದರೂ ಬೇಡಿಕೊಳ್ಳುವುದರಿಂದ ಆ ಬೇಡಿಕೆಯು ಮೂವತ್ತು ದಿನಗಳ ಒಳಗೆ ಈಡೇರುವ ಸಂಭವ ಇರುತ್ತದೆ. ಅಷ್ಟೇ ಅಲ್ಲದೆ ಕನಸಿನಲ್ಲಿ ಆಮೆ ಕಾಣಿಸುವುದು ಕೂಡ ಶುಭ ಸಂಕೇತವಾಗಿರುತ್ತದೆ. ಯಾಕೆಂದರೆ ಶ್ರೀ ವಿಷ್ಣುವಿನ ಒಂದು ಅವತಾರ ಕೂರ್ಮ ಅವತಾರವಾಗಿರುವ ಕನಸಿನಲ್ಲಿ ಆಮೆ ಕಾಣುವುದು ಸುಖ ಸಮೃದ್ಧಿಯ ಸಂಕೇತವಾಗಿರುತ್ತದೆ. ಆರನೆಯದಾಗಿ ನವಿಲನ್ನು ಕಾಣುವುದು ಅಥವಾ ಕುಣಿಯುತ್ತಿರುವ ನವಿಲು ಕಾಣಿಸುವುದು ಕೂಡ ಉತ್ತಮ ದಿನಗಳು ಬರುವ ಸಂಕೇತವಾಗಿರುತ್ತದೆ. ಅಷ್ಟೇ ಅಲ್ಲದೆ ಆನೆಯು ತನ್ನ ಸೊಂಡಿಲಿನ ನಿಮ್ಮೆಡೆಗೆ ಎತ್ತ ಹಿಡಿಯುವುದು ಅಥವಾ ನಿಮ್ಮ ಮನೆಯ ಬಾಗಿಲಿಗೆ ಆನೆಯು ಸೊಂಡಿಲನ್ನು ಎತ್ತಿ ಹಿಡಿಯುವುದು ಕೂಡ ನಿಮ್ಮ ಮೇಲೆ ಲಕ್ಷ್ಮೀದೇವಿಯ ಕೃಪಾ ಕಟಾಕ್ಷದ ಸಂಕೇತವಾಗಿದೆ. ಇದರಿಂದ ನಿಮ್ಮ ಕುಟುಂಬದಲ್ಲಿ ಸುಖ ಸಮೃದ್ಧಿ ವೃದ್ಧಿಸುತ್ತದೆ. ಏಳನೆಯದಾಗಿ ನಿಮ್ಮ ಕನಸಿನಲ್ಲಿ ಅಥವಾ ನಡೆದಾಡುವ ದಾರಿಯಲ್ಲಿ ಹಳದಿ ಅಥವಾ ಚಿನ್ನದ ಬಣ್ಣದ ಹಾವು ಕಾಣಿಸಿದರೆ ತಿಳಿದುಕೊಳ್ಳಿ, ನಿಮ್ಮ ಉತ್ತಮ ದಿನಗಳು ಶುರುವಾಗಲಿದೆ ಎಂದು. ನಿಮ್ಮ ಭಾಗ್ಯವು ಶಕ್ತಿಶಾಲಿಯಾಗಲಿದೆ ಎನ್ನುವುದು ಇದರ ಸಂಕೇತವಾಗಿದೆ. ಅಷ್ಟೇ ಅಲ್ಲದೆ ನೀವು ಎಲ್ಲಿಗಾದರೂ ಹೋಗುತ್ತಿರುವಾಗ ದಾರಿಯಲ್ಲಿ ನಿಮ್ಮ ಎಡಬದಿ ಶ್ವಾನ, ಹಾವು ಅಥವಾ ಕೋತಿ ಕಾಣಿಸುವುದು ಕೂಡ ಧನಲಾಭದ ಲಕ್ಷಣವಾಗಿದೆ. ಎಂಟನೆಯದಾಗಿ ನಿಮ್ಮ ಮನೆಯ ಎದುರಿಗೆ ಯಾವುದಾದರೂ ಹೊಸ ಗಿಡ ಹುಟ್ಟುತ್ತಿದ್ದರೆ ಅದು ಉತ್ತಮ ಸಮಯವನ್ನು ಸಂಕೇತವಾಗಿದೆ. ಹಾಗೆ ನೀವು ಯಾವುದಾದರೂ ಮುಖ್ಯ ಕೆಲಸಕ್ಕೆ ಹೋಗುತ್ತಿರುವಾಗ ನೀರಿನಿಂದ ತುಂಬಿದ ಪಾತ್ರೆಯನ್ನು ನೋಡುವುದು ಸಂಪನ್ನತೆಯನ್ನು ಸಂ ಹೆಚ್ಚಿಸುತ್ತದೆ. ನಿಮ್ಮ ಮನೆಯ ಮುಂದೆ ಗೋವು ಅಂಬ ಎನ್ನುತ್ತಿದ್ದರೆ ಅದು ಕೂಡ ಸುಖ ಸಮೃದ್ಧಿ ಬರುವ ಸಂಕೇತವಾಗಿರುತ್ತದೆ. ಇಂತಹ ಸಮಯದಲ್ಲಿ ಗೋವಿಗೆ ಆಹಾರವನ್ನು ಕೊಡುವುದು ಶುಭವಾದದ್ದು ಎಂದು ಹೇಳಲಾಗಿದೆ. ಒಂಬತ್ತನೆಯದಾಗಿ ನೀವು ತೀರ್ಥಯಾತ್ರೆಗೆ ಹೊರಡುತ್ತಿರುವಾಗ ಮನೆಯಿಂದ ಹೊರಬರುತ್ತಿದ್ದಂತೆ ನೀವು ಏನನ್ನೂ ಮರೆತಿದ್ದರೆ ಅದರ ಅರ್ಥ ಒಂದು ಕೆಟ್ಟ ಸಮಯ ತಪ್ಪಿ ಹೋಯಿತೆಂದು. ದಾರಿಯಲ್ಲಿ ಹೋಗುತ್ತಿರುವಾಗ ನಿಮಗೆ ಯಾವುದಾದರೂ ನಾಣ್ಯ ಸಿಕ್ಕರೆ ಅದರ ಅರ್ಥ ನೀವು ಕೊಟ್ಟಿರುವ ಹಣ ಮರಳಿ ಸಿಗುವ ಸಮಯ ಬಂದಿದೆ ಎಂದು. ಅಷ್ಟೇ ಅಲ್ಲದೆ ನಿಮ್ಮ ಆರ್ಥಿಕ ಸ್ಥಿತಿ ಸ್ಥಿದ ಸುಧಾರಿಸುತ್ತದೆ ಮತ್ತು ನಿಮಗೆ ಧನಲಾಭ ಎಂದರ್ಥ. ಹಾಗೆ ದೇವರ ಮೂರ್ತಿಯಿಂದ ಹೂವು ಅಥವಾ ಎಲೆ ಬೀಳುವುದರ ಅರ್ಥ ದೇವರ ಕೃಪಾ ಕಟಾಕ್ಷ ನಿಮಗೆ ಒಲಿದಿದೆ ಎಂದರ್ಥ. ವೀಕ್ಷಕರೇ, ಇದಿಷ್ಟು ಶ್ರೀಮಂತನಾಗುವ ಮೊದಲು ನಮಗೆ ಸಿಗುವ ಒಂಬತ್ತು ಸಂಕೇತಗಳು. ಯಾರೆಲ್ಲ ನಮ್ಮ ಚಾನೆಲ್ ನೋಡ್ತಾ ಇದ್ದೀರಾ, ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡಿ ಮತ್ತು ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ. ಧನ್ಯವಾದಗಳು.